ಪಂಜಾಬಿಗಳು ಉಪಯೋಗಿಸುವ ಮುಸುಕಿನ ಜೋಳದ ಹಿಟ್ಟಿನಿಂದ ನಾನು ರೊಟ್ಟಿ ನಮ್ಮ ಶೈಲಿಯಲ್ಲಿ ಮಾಡೋದು ತೋರಿಸಿದ್ದೀನಿ. ಇದನ್ನು ಹೀಗೆ ಕೂಡ ತುಂಬ ಚೆನ್ನಾಗಿರುತ್ತೆ, ತಿನ್ನಬಹುದು. ಖಾರ ಎಲ್ಲ ಹಾಕಿದೆ. ಇದಕ್ಕೆ ಚಟ್ನಿ ಬೇಕಿದ್ದರೂ ನಂಚ್ಕೋಬಹುದು. poornashri srushtiಗೆ ಸ್ವಾಗತ. ಇದು ನೋಡಿ, ಬಣ್ಣ ನೋಡಿದ್ರೆ ಗೊತ್ತಾಗ್ತದೆ ಅನಿಸುತ್ತೆ, ಮುಸುಕಿನ ಜೋಳದ ಹಿಟ್ಟು. ಇದರಲ್ಲಿ ನಾವು ಮಾಡೋ ರೀತಿಯಲ್ಲಿ ಮಾಡುವಂಥ ಅಡುಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಬಟ್ಲು ಹಾಕ್ಕೊಳ್ತೀನಿ. ಇದು ಎರಡನೇ ಬಟ್ಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಈ ಹಿಟ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಪೇಸ್ಟ್ ಇದ್ದರೂ ಹಾಕ್ಕೋಬೋದು, ಹೆಚ್ಚಿ ಕೂಡ ಹಾಕ್ಕೋಬಹುದು. ಈಗ ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಹಿಟ್ಟು ಎರಡು ಬಟ್ಲು ಹಾಕ್ಕೊಂಡಿದ್ದೀವಿ. ನೀರು ಒಂದು ಬಟ್ಲು ಹಾಕ್ಕೊಂಡು ಕುದಿಯೋಕೆ ಇಡ್ತೀನಿ. ಈಗ ನಾವು ಈ ಹಿಟ್ಟಿಗೆ ಒಂದು ಸ್ವಲ್ಪ ಜೀರಿಗೆಯನ್ನು ಮತ್ತು ಮೆಣಸಿನ್ಕಾಯಿನ ಹಿಟ್ಟು ಜೊತೆ ಹಾಕ್ಕೊಂಡಿದ್ವಲ್ಲ, ಉಪ್ಪು ಎಲ್ಲ ಹಾಕಿ ಅದನ್ನು ಹಾಕ್ಕೊಳ್ಳೋಣ. ಮತ್ತು ದಪ್ಪ ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಚಿನ್ನದ ಬಣ್ಣದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಹಸಿರು ಅಂತ. ಮತ್ತು ಈರುಳ್ಳಿನೂ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇರೆ ಏನೇನಾದರೂ ತರಕಾರಿ ಹಾಕ್ಕೋಬೇಕನ್ಸಿದ್ರೆ ಹಾಕ್ಕೋಬಹುದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮೊದಲು ಕಲಿಸ್ಕೊತೀನಿ. ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಲಿಸ್ಕೊಳ್ಳೋಷ್ಟರಲ್ಲಿ ನೀರು ಕಾಯುತ್ತೆ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ನೀರು ಕುದೀತಾ ಇದೆ, ಒಲೆ ಆರಿಸ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಳಿಸಿ ಹಾಕ್ಕೊಂಡು ಮತ್ತೆ ನೋಡಿ ಹಾಕ್ಕೊಳ್ಳೋಣ. ಚಮಚದಲ್ಲಿ ಕಲಿಸ್ಕೊಳ್ಳೋಣ. ಹಿಡಿಸುತ್ತೆ. ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಬಿಡೋಣ. ಸ್ವಲ್ಪ ಕಲಸಿ ಆಮೇಲೆ ಕೈಯಿಂದ ಕಲಸೋಣ. ಮೊದಲು ಚಮಚದಲ್ಲಿ ಕಲಸೋಣ. ಇವಾಗ ನೀರು ಕಮ್ಮಿ ಆಗಿದೆ, ಅದರಿಂದ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಇದ್ದರೆ ಇವಾಗ ಸರಿ ಹೋಗುತ್ತೆ. ಈಗ ನೋಡಿ, ಈ ಥರ ಇದೆ ಹಿಟ್ಟು. ನಾವು ತಟ್ಟೋವಾಗ ಇನ್ನು ಸ್ವಲ್ಪ ಏನಾದರೂ ಬೇಕನ್ಸಿದ್ರೆ ನೀರು ಒಂಚೂರು ಚುಮಕಿಸ್ಕೊಂಡು ತಟ್ಟಿದ್ರೆ ಒಳ್ಳೆಯದು. ಮೊದಲೇ ನೀರು ಜಾಸ್ತಿ ಹಾಕಿಡೋದು ಬೇಡ. ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಈರುಳ್ಳಿ ರೊಟ್ಟಿ ತೊಟ್ಕೊಳ್ತೀರಲ್ಲ, ಆ ರೀತಿ ತೊಟ್ಟು ತಟ್ಕೋಬೋದು. ಈಗ ತಟ್ಟಿದ ಮೇಲೆ ಮೇಲೆ ಎಣ್ಣೆ ಹಾಕಿ ಮುಚ್ಚಿಬಿಟ್ಟು ಸುಡಬೇಕು. ಹೆಂಚು ದೊಡ್ಡದಾಗಿದ್ದರೆ ಈ ರೀತಿ ಜರುಗಿಸ್ಕೊಂಡು ಎಲ್ಲಿ ಸುಟ್ಟಿಲ್ವೋ ಅಲ್ಲಿ ಸೆಂಟ್ರಿಗೆ ಬರೋ ಹಾಗೆ ಇಟ್ಕೊಂಡು ಮುಚ್ಚಳ ತೆಗೆದ ಮೇಲೆ ನೋಡಿ ಸುಟ್ಕೋಬಹುದು. ನೋಡಿ, ಇವಾಗ ಆಗಿದೆ ಇದು.
ಇಷ್ಟು ಸಾಕು. ನಿಮಗೆ ರೋಸ್ಟ್ ಬೇರೆ ಥರ ಬೇಕಂದರೆ ಇದನ್ನು ತಿರುವು ಹಾಕಿಬಿಟ್ಟು ಕೂಡ ಒಂದು ನಿಮಿಷ, ಒಂದು ಅರ್ಧ ನಿಮಿಷ ಬೇಯಿಸಿದ್ರು ಸಾಕು, ಅದಿನ್ನ ಬೇರೆ ರುಚಿ ಬರುತ್ತೆ. ಈಗ ಇನ್ನೊಂದನ್ನು ಅದೇ ರೀತಿ ಸುಡೋಕ್ಕೆ ಇಟ್ಟಿದ್ದೀನಿ. ತುಪ್ಪ ಕೂಡ ಹಾಕ್ಕೊಂಡು ಸವಿಬಹುದು. ನಾನು ಮುಂಚೆ ಬೇರೆ ರೀತಿಯಲ್ಲಿ ತೋರಿಸಿದ್ದೀನಿ. ಅದು ತುಂಬ ಮುಂಚೆ ಪಂಜಾಬಿಗಳು ಮಾಡೋ ರೀತಿ ಸಾಸಿವೆ ಸೊಪ್ಪಿನ ಕರಿ ಜೊತೆಗೆ ಅವ್ರು ಮಾಡೋ ರೀತಿ ರೊಟ್ಟಿ ಮಾಡಿ ಸರ್ಸೋಂಕ ಸಾಗ್ ಮಕೈ ಕಾ ರೋಟಿ ಅಂತ ಹೋಟ್ಲಲ್ಲಿ ಸಿಗುತ್ತಲ್ಲ, ಆ ಥರದ್ದು ತುಂಬ ಮುಂಚೆ ತೋರಿಸಿದ್ದೀನಿ. ಇದು ನಮ್ಮ ಶೈಲಿಯಲ್ಲಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಇಷ್ಟವಾಗಬಹುದು ಅಂತ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.